ಸೋಷಿಯಲ್ ಮೀಡಿಯಲ್ಲಿ ಹೇಳಿ ಸೊ ಅದಾದ ಮೇಲೆ ಕಮೆಂಟ್ಸ್ಗಳು ಸ್ಟಾರ್ಟ್ ಆಯಿತು ಆ್ಯಂಡ್ ಮ್ಯಾಮ್ ಹೇಳಿದಂಗೆ ತುಂಬ ವಲ್ಗರಾಗಿ ಮೆಸೇಜ್ ಮಾಡಿದ್ರು ಅಂತ ಹೇಳಿದ್ರು ಸೊ ಅದಾದ್ಮೇಲೆ ಕಂಪ್ಲೇಂಟು ಕೊಟ್ಟರು ನಾವು ಎಲ್ಲರೂ ಅದನ್ನು ಕೇಳೇ ಬೇಜಾರಾಯಿತು ಸೊ ಯು ಆರ್ ವಿತ್ ರಮ್ಯಾ ಮ್ಯಾಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಟ್ ಎರಡನೇ ವಿಚಾರ ತುಂಬ ಬೇಜಾರಾಗಿದೆ ಪ್ರಥಮ್ ಸರ್ ಆ್ಯಂಡ್ ಅವರ್ ಬಿಹೇವಿಯರು ಈ ವಿಷಯದಲ್ಲಿ ಜೆನ್ಯೂನಾಗಿದೆ ಇಟ್ ಈಸ್ ಅವರ್ ಡ್ಯೂಟಿ ಆ್ಯಂಡ್ ಆಲ್ಸೋ ಈ ವಿಷಯದಲ್ಲಿ ಐ ಸ್ಟ್ಯಾಂಡ್ ಬಿತ್ ದಶನ್ ಸರ್ ಬಿಕಾಸ್ ಮೂರು ವಿಷಯ ಇದೆ ಫಸ್ಟ್ ಒಂದು ಪ್ರಥಮ್ ಸರ್ಗೆ ಯಾರು ಮಚ್ಚಕು ಮಚ್ಚಿದ್ರು ಹಾಗೆ ಬ್ಯಾಗ್ ತೋರಿಸಿದ್ರು ರೆಕ್ಟ್ ಮಾಡಿದ್ರು ಅಂತ ಹೇಳಿದ್ರು ಇವ್ರಿಗೂ ಅವರೇ ಹೇಳಿದರು ಅದಾದಮೇಲೆ ಅವ್ರು ಯಾರಿಗೂ ಡೇ ಎಲ್ಲ ಅವರೇ ಹೇಳಿರೋದೇನೆ ಕಾಡು ಅವ್ರು ಫೋನ್ ಮಾಡಿದ್ರು ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳಿದ್ರು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿಲ್ಲ ಫೈ ಫೈನ್ ಮಾಡಿಲ್ಲ ಟೂ ಡೇಸ್ ಸುಮ್ಮನಿದ್ರು ತುಂಬ ವಿಚಾರವಂತರು ನಮ್ಮ ಲಾಯರ್ ಚಿಕ್ ಮಿಸ್ಟರು ಪಾಪ ಅವ್ರು ಹೇಳಿದ್ರು ಕಂಪ್ಲೇಂಟ್ ಕೊಟ್ಟಿರಿ ಅಂತ ಅದಾದಮೇಲೆ ಮಾತು ಕೇಳಿರೋಂಥ ಇನ್ಫ್ಯಾಕ್ಟ್ ಪ್ರವೋಕ್ ಮಾಡಿದ್ರು ಎಸೋಚಿಯೇಟ್ ಮಾಡ್ಕೊಂಡಿದ್ದು ನಾನು ಐ ಥಿಂಕ್ ಈ ನ್ಯೂ ಫ್ಯೂಚರಲ್ಲಿ ಏನಾಗುತ್ತೆ ಅಂತ ಅವ್ರ ಮಾತು ಅವ್ರು ಕೇಳಬೇಕಿತ್ತು ಅಂತ ಒಂದು ಅನಿಸ್ತು ಹೇಳಿದ್ರು ಸೊ ಅದಾದಮೇಲೆ ತುಂಬ ಅಬ್ಯೂಸಿವ್ ಆಗಿ ತುಂಬ ರೆಸ್ಪೆಕ್ಟ್ ಇದೆ ಅದೇನೋ ಚಿಟ್ಕೆಯನ್ನು ಹೊಡ್ಕೊಂಡು ವೀಕ್ ಅದು ಇದು ಇಟ್ ವಾಸ್ ನಾಟ್ ನೆಸೆಸರಿ ಅಂತ ಅನಿಸುತ್ತೆ ಸಿ ಎಲ್ರಿಗೂ ಮರ್ಯಾದೆ ಅನ್ನೋದಿರುತ್ತೆ ಎಲ್ರಿಗೂ ಅವ್ರಿಗೆ ಆದಂಥ ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ ಯಾವೊಬ್ಲೂ ಡೌನ್ ಆಗಿದ್ದಾರೆ ಅಂದ ತಕ್ಷಣ ಕಲ್ಲು ಅಂತ ಹೇಳಿ ಹೋಗ್ತಾರೆ ಎರಡನೇ ವಿಚಾರ ಈ ವಿಷಯದಿಂದ ಸುದೀಪ್ ಸರ್ಗೆ ಬೇಜಾರಾಗಿರಲ್ಲ ಶಿವಣ್ಣನೂ ಬೇಜಾರಾಗಿರೋದು ಪುನೀತ್ ಸರ್ ಇದ್ದಿದ್ರೆ ಬೇಜಾರಾಗ್ತಾಯಿರಲ್ವಾ ಆ ಮಣ್ಣನಿಗೆ ಬೇಜಾರಾಗ್ತಾಯಿರೋದು ವಿಜಯ್ ಸರ್ ಬೇಜಾರಾಗಿರಲ್ವಾ ನರಂಜಾಯ್ ಅವ್ರಿಗೆ ಬೇಜಾರಾಗಿರತ್ತೆ ಎಲ್ರಿಗೂ ಬೇಜಾರಾಗಿರುತ್ತೆ ಕೋರ್ಸ್ ನಮ್ಮ ಸೀನಿಯರ್ಸು ಈ ಥರ ಎಕ್ಸಾಂಪಲ್ ಸೆಟ್ ಮಾಡಿಲ್ಲ ಅಂದರೆ ಈಗ ಶಿವಣ್ಣನೇ ಆಗಲಿ ನಮ್ಮ ಅಂಕಲೇ ಆಗಲಿ ಅನಂತನಾಗ್ ಸರ್ಗೆ ಹೀಗೆಲ್ಲ ಹೂಡಾಗಿ ಮಾತಾಡಿದ್ರು ಸೊ ಈ ಥರ ಎಕ್ಸಾಂಪಲ್ ನಮ್ಮ ಸೀನಿಯರ್ಸು ನಮಗೆ ಸೆಟ್ ಮಾಡಿಲ್ಲ ಈ ಥರ ಎಕ್ಸಾಂಪಲ್ನ ಸೆಟ್ ಮಾಡಬೇಕಾದ್ರೆ ಆ್ಯಕ್ಚುಲಿ ಎಲ್ಲ ಕಲಾವಿದ್ರು ಮಾತಾಡ್ರಿ ಈಗ ಇದನ್ನೇ ಸುದೀಪ್ ಸರ್ ಯಾರನ ಅಂದಿದ್ರೆ ಅಥವಾ ಪುನೀತ್ ಸರ್ಗೆ ಯಾರನ ಅಂದಿದ್ರೆ ಎಲ್ರೂ ಮಾತಾಡ್ತಾ ಇದ್ದೀವಿ ಇವಾಗ ಇಟ್ಸ್ ಇಟ್ಸ್ ಆರ್ ಟೈಮ್ ಟು ಟಾಕ್ ಬಿಕಾಸ್ ಇದು ಮಾತಾಡಲಿಲ್ಲ ಅಂದರೆ ಇವಾಗ ಒಬ್ಬರಾಗಿದ್ರೆ ಬರ ಇಟ್ಸ್ ಅ ಟೈಮ್ ಟು ಟಾಕ್ ಬಿಕಾಸ್ ಇದು ಮಾತಾಡಲಿಲ್ಲ ಅಂದರೆ ಇವಾಗ ಒಬ್ಬರಾಗಿದ್ರೆ ಬರೆಯಾರ ಜಾಸ್ತಿ ಚೆನ್ನಾಗ್ತಾಯಿದೆ ಇದು ರಾಂಗ್ ಎಕ್ಸಾಂಪಲ್ ಆ್ಯಕ್ಸೆಟ್ ಆಗುತ್ತೆ ಅಂಡ್ ಇಟ್ ಇಸ್ ನಾಟ್ ನೆಸಸರಿ ಮೂರನೇ ವಿಚಾರ ಬಂದು ವಾಸ್ ಯಾರು ನೀವು ಥ್ರೆಟ್ ಮಾಡಿದ್ರೋ ಯಾರು ನಿಮಗೆ ಬೆದರಿಕೆ ಹಾಕಿದ್ರೋ ದಯವಿಟ್ಟು ಅವ್ರ ಮೇಲೆ ನೀವು ಆ್ಯಕ್ಷನ್ ತಗೋ ಅದು ಬಿಟ್ಟು ನಾನು ನಿಂಗೆ ನಾನು ಇಲ್ಲಿ ಏನಾದರೂ ಉಪವಾಸ ಮಾಡ್ತೀನಿ ಈಗ ಒಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳೋದು ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ ಅಂತ ಅನಿಸುತ್ತೆ ಏನು ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅಂತ ಗೊತ್ತಾಗಲ್ಲ ಓಕೆ ಲೆಟ್ಸ್ ವೇ ವಾಟ್ ಇಫ್ ಅವ್ರಿಗೇನು ಗೊತ್ತೇ ಇಲ್ಲ ನಿಜವಾಗ್ಲೂ ಅವರು ಇದರಲ್ಲಿ ಇನ್ನೋಸೆಂಟ್ ಆದಂಥ ಏನು ಅವರೇನಾದರೂ ಕಳಿಸಿದ ಹೋಗಿ ಪ್ರಥಮವ್ರಿಗೆ ಥ್ರೆಟ್ ಮಾಡಿ ಡೆಫಿನೆಟ್ಲಿ ನನಗೆ ಗೊತ್ತಿರೋಗೆ ಆ ಥರ ಮಾಡಿದಲ್ಲ ಯಾಕೆಲ್ಲ ಹೋಗಿದ್ರು ಆ ಥರ ಮಾಡಲ್ಲ ಆ್ಯಂಡ್ ವೈ ಪ್ರಥಮ ಈ ಥರ ಥಾಟ್ಗಳಿದೆ ಗೊತ್ತಿಲ್ಲ ಓಕೆ ಏನೋ ಅವ್ರು ಏನು ಹೇಳಿದಾಗ ಏನೋ ಅವ್ರಿಗೆ ಬೇಜಾರಾಗಿದೆ ಏನೋ ಮ್ಯಾನಿಪ್ಯುಲೇಟ್ ಮಾಡಿದ್ರು ಏನೋ ಚಿಪ್ಸೋದು ಚಿಪ್ಸೋದಕ್ಕೆ ಅಂತ ಅವ್ರಿಗೇನು ತುಂಬ ಹರ್ಟ್ ಆಗಿದೆ ಅವ್ರ ಫ್ಯಾಮಿಲಿಯಲ್ಲಿ ಏನೋ ಒತ್ತಡ ಇತ್ತು ಓಕೆ ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತಲ್ಲ ಸಿ ಇದನ್ನೆಲ್ಲ ನನಗೆ ಈಗ ಹೇಳ್ತಿರೋದು ಯಾರನ್ನೂ ಮೆಚ್ಚಿಸೋದಕ್ಕಲ್ಲ ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ನನಗಿಲ್ಲ ಆ್ಯಂಡ್ ಯಾರ ಟೆನ್ಶನ್ ಸೀಕ್ ಮಾಡೋ ನೆಸೆಸರಿ ನನಗೆ ಆ್ಯಂಡ್ ಇದರಿಂದ ನನಗೂ ಏನೂ ಆಗಬೇಕಾಗಿಲ್ಲ ಬಟ್ ಜೆನ್ಯೂನಿಟಿ ಅನ್ನೂ ಫ್ಯಾಕ್ಟ್ ಅನ್ನೋದು ತೊಗೊಂಡಿರುತ್ತೆ ಆ್ಯಂಡ್ ಆಲ್ಸೋ ಈಗ ಮಾತಾಡಬೇಕು ಅಂತ ಅನಿಸ್ತು ಇನ್ಫ್ಯಾಕ್ಟ್ ನೀವು ಕೊಡೋಲ್ಲ ಕೇಳ್ತಾ ಇರೋದಕ್ಕೇನೆ ಮಾತಾಡ್ತಿರೋದು ಇಲ್ಲಂದರೆ ಇಲ್ಲ ಐ ಡೋಂಟ್ ನೋ ಹೌ ಟು ರಿಯಾಕ್ಟ್ ಬಟ್ ಆಗಿದೆಯೋ ಇದೆಲ್ಲ ತಪ್ಪು ಪ್ರಫೆಂಡ್ಸರಿಗೆ ರಿಕ್ವೆಸ್ಟ್ ಮಾಡ್ಕೊಬೋದು ಅಷ್ಟೇ ನಾವು ಒಂದು ಸ್ವಲ್ಪ ದೊಡ್ಡ ಬ್ರೇಕ್ ತಗೊಳ್ಳಿ ನೀವು ಅಂದರೆ ಬ್ರೇಕ್ ಅಂದರೆ ಒಂದು ಸ್ವಲ್ಪ ಮೈಂಡ್ ಕಾಂಪ್ ಮಾಡ್ಕೊಳ್ಳಿ ನೀವು ನಡ್ಕೊಂಡಿದ್ದೀರಿ ಈ ಚಿಟಿಕೆಲ್ಲ ಹೊಡೆದು ಮತ್ತು ತುಂಬ ಕೀಟಕೆಲ್ಲ ಮಾತಾಡಿದ್ರು ಅವ್ರಿಗೂ ಫ್ಯಾಮಿಲಿ ಇರುತ್ತೆ ಎಸ್ಪೆಷಲಿ ಅವ್ರ ಮಗನೂ ಟೀನೇಜರು ಸೊ ಪ್ರತಿ ಫ್ಯಾಮಿಲಿಯರು ಪ್ರತಿಯೊಬ್ಬ ಮಕ್ಳಿಗೂ ಅವ್ರ ತಂದೆಯೇ ಹೀರೋ ಈಗ ಸ್ಟಾರು ಅದು ಇದೆಲ್ಲ ಬಿಟ್ಟು ಎಲ್ಲ ಮಕ್ಳಿಗೂ ಅವ್ರ ತಂದೆಯೇ ಫಸ್ಟ್ ಹೀರೋ ಸೊ ಆ ಹೀರೋ ವಹಿಸ್ಕೊಂತ ಇದ್ದಾರೆ ಅಂದರೆ ಟಿ ವಿಯಲ್ಲಿ ಅವ್ರ ಮಗ ನೋಡಿದಾಗ ನಿಜವಾಗ್ಲೂ ಯಾರಿಗೆ ಆಗಲಿ ಎಲ್ಲ ಫ್ಯಾಮಿಲಿಗೂ ಹರ್ಟ್ ಆಗುತ್ತೆ ಐ ಡೋಂಟ್ ಥಿಂಕ್ ಹಿ ಶುಡ್ ಹಿ ಶುಡ್ ಹ್ಯಾವ್ ಟಮ್ ದಿಸ್ ಎಫ್ರಿ ಥಿಂಗ್ ಇಸ್ ಗ್ರೋನ್ ಔಟ್ ಆಫ್ ಪ್ರಪೋಷನ್ ಅಂತ ಅನ್ಸುತ್ತೆ ಏನೇನಾಯಿತು ನಿಜವಾಗ್ಲೂ ಇದೆಲ್ಲ ಆಗ್ಬಾರ್ದಾಗಿತ್ತು ಆ್ಯಂಡ್ ಐ ಆಮ್ ಸರ್ಪ್ರೈಸ್ಡ್ ಯಾರಕ್ಕೆ ಯಾರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಇಟ್ ಇಸ್ ಅ ಸರ್ಪ್ರೈಸ್ ಆ್ಯಂಡ್ ಆಗಲಿ ಇರೋದಕ್ಕೆ ಸುದ್ದಿ ನನಗೆ ಇದರಿಂದ ಯಾರು ಮೆಚ್ಚುಗೆನೂ ಬೇಕಾಗಿಲ್ಲ ಆ್ಯಂಡ್ ಐ ಬಿಂಗ್ ಬೀನ್ ಮೈಸೆಲ್ಫ್ ಎಲ್ ಅನ್ನಾಗಿ ಹೇಳ್ತಾ ಇದ್ದೀವಿ ವಾಟ್ ಈಸ್ ಡನ್ ಇಸ್ ರಾಂಗ್ ಸ್ವಲ್ಪ ಒಂದು ನೀವೇನು ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತೀನಿ ನಾಟ್ ನೆಸೆಸರಿ ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡಿ ಅಂತ ಯಾರೂ ಹೇಳಿಲ್ಲ ನಾವೇನೋ ಲಾಕ್ಟೇ ಇಲ್ಲ ಏನೋ ಮೂವಿ ಮಾಡ್ತಾ ಇದ್ದೀರಲ್ಲ ಅದಕ್ಕೂ ಒಳ್ಳೇದಾಗಲಿ ಆಲ್ ದಿ ವೆರಿ ಬೆಸ್ಟ್ ಬಟ್ ನೀವೇನು ಕನ್ಕ್ಲೂಷನ್ ಬಂದಿದ್ದೀರೋ ತನಿಖೆ ಆಗಲಿ ಇನ್ಸ್ಪೆಕ್ಟರ್ ಒಯ್ಯೋದು ಓದಿ ವಿದ್ಯಾಮ್ ವಿದ್ಯಾಮಂತ್ಗಳು ಅ ಸ್ಥಾನದಲ್ಲಿ ಇದಾರೆ ಅಂದಾಗ ಕಿಟಕಿಯಿಂದ ಬೈಯೋದು ಅದೆಲ್ಲ ನಾನು ನೋಡಿದೆ ನಾಟ್ ಎಟ್ ಆಲ್ ನೆಸಸರಿ ಥ್ಯಾಂಕ್ ಯು ಸೋ ಮಚ್ ಸರ್ ಈಗ ಇದಕ್ಕಿಂತ ಜಾಸ್ತಿ ಫ್ಯಾನ್ಸು ಅಥವಾ ಬೇರೆ ಯಾರೋ ಕಮೆಂಟ್ ಮಾಡ್ತಿದ್ದಾರೋ ಅಥವಾ ಡ್ರೋಲ್ ಮಾಡ್ತಿದ್ದಾರೋ ಅನ್ನೋದು ದರ್ಶನ್ ಆಗಿಲ್ಲ ನೀವು ಒಬ್ಬ ಆ್ಯಕ್ಟ್ರಾಗಿ ಸ್ಟಾರ್ ಹೀರೋ ಆಗಿ ಏ ಯಾರು ಮಾಡಬಾರ್ದಪ್ಪ ಅಂದರೆ ನನ್ನ ಫ್ಯಾನ್ಸ್ ಆಗಿರೋದು ಬೇರೆ ಯಾರು ಥರ ಮಾಡೋಂಗಿಲ್ಲ ಹೆಣ್ಮಕ್ಳ ಬಗ್ಗೆ ಮಾತಾಡೋಂಗಿಲ್ಲ ಅಂತ ಹೇಳ್ಬೋದಾಗಿತ್ತ ದರ್ಶನ್ ಅವರಾಗಿ ಯಾರೇ ಆಗಲಿ ಅದು ಒಂದು ಮಾಡಿಲ್ವಾ ಅಂತ ನಾನು ಇದು ಯಾರು ಮುಗಿಸು ಅಲ್ಲ ನಾನು ಯಾರು ಅಂದರೆ ನಾನು ಯಾರು ಬದುಕು ಮಾತಾಡೋಕು ಕೂಡ ಅವ್ರವ್ರ ವಿಷಯ ಅವ್ರವರೇ ಮಾತಾಡೋದು ಬಟ್ ಟೊಟಾಲಿಟಿ ಅಂತ ಬಂದಾಗ ಎಲ್ಲ ಆ್ಯಕ್ಟ್ರಸ್ಟ್ ಜವಾಬ್ದಾರಿ ಡೆಫಿನೆಟ್ಲಿ ಪೊಲೀಸರ ಬೇಜಾರಾಗ್ತಾರೆ ಅಂತ ಕೇಳಿದ್ರು ಏನು ಎಲ್ರಿಗೂ ನಮ್ಮ ಸೋಷಿಯಲ್ ಮೀಡಿಯಾ ಕೇಳಿ ಸೊ ಅದಾದಮೇಲೆ ಕಮೆಂಟ್ಸ್ಗಳು ಸ್ಟಾರ್ಟ್ ಆಯಿತು ಆ್ಯಂಡ್ ಮ್ಯಾಮ್ ಹೇಳ್ದಂಗೆ ತುಂಬ ವಲ್ಗರಾಗಿ ಮೆಸೇಜ್ ಮಾಡೋದು ಅಂತ ಕೇಳಿದ್ರು ಸೊ ಅದಾದ್ಮೇಲೆ ಕಂಪ್ಲೇಂಟು ಕೊಟ್ಟರು ನಾವು ಎಲ್ಲರೂ ಅದನ್ನು ಕೇಳೇ ಬೇಜಾರಾಯಿತು ಸೊ ಯು ಆರ್ ಆಲ್ ವಿತ್ ರಮ್ಯಾ ಮ್ಯಾಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಟ್ ಎರಡನೇ ವಿಚಾರ ತುಂಬ ಬೇಜಾರಾಗಿದೆ ನಮ್ಮ ಪ್ರಥಮ ಸರ್ ಆ್ಯಂಡ್ ಅವರು ಬಿಹೇವ್ ಮಾಡೋದು ಈ ವಿಷಯದಲ್ಲಿ ಚೆನ್ನಾಗಿ ಇಟ್ ಈಸ್ ಅವರ್ ಡ್ಯೂಟಿ ಆ್ಯಂಡ್ ಆಲ್ಸೋ ಈ ವಿಷಯದಲ್ಲಿ ಐ ಸ್ಟ್ಯಾತ್ ದಶನ್ ಸರ್ ಬಿಕಾಸ್ ಮೂರು ವಿಷಯ ಇದೆ ಫಸ್ಟ್ ಒಂದು ಪ್ರಥಮ್ ಸರ್ಗೆ ಯಾರು ಮಚ್ಕು ಮಚ್ಚಿಟ್ಟು ಹಾಗೆ ಟ್ಯಾಗ್ ತೋರಿಸಿದ್ರು ಏನೋ ಥ್ರೆಟ್ ಮಾಡಿದ್ರು ಅಂತ ಹೇಳೋದು ಇಟ್ಟು ಅವರೇ ಹೇಳಿದ್ರು ಹೇಳಿರೋರು ಅದಾದಮೇಲೆ ಅವ್ರು ಯಾರಿಗೂ ಸಪೋಸ್ ಡೇ ಎಲ್ಲ ಅವರು ಹೇಳಿರೋದೇ ಅವ್ರು ಫೋನ್ ಮಾಡಿದ್ರು ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳಿದ್ರು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿಲ್ಲ ಫೈರ್ ಫ್ಲೈನ್ ಮಾಡಿಲ್ಲ ಟೂ ಡೇಸ್ ಸುಮಾರು ತುಂಬ ವಿಚಾರವಂತರು ನಮ್ಮ ಲಾಯರ್ ಜಗದೀಶ್ ಸರ್ ಪಾಪ ಅವ್ರು ಹೇಳಿದ್ರು ಕಂಪ್ಲೇಂಟ್ ಕೊಟ್ಟಿರಿ ಅಂತ ಅದಾದಮೇಲೆ ಮಾತು ಅಂತ ಇಂಪ್ಯಾಕ್ಟ್ ಪ್ರವೋಕ್ ಮಾಡೋದು ಎಸೂಚ್ ಮಾಡ್ಕೊಬೋದು ಅನ್ನೋದು ಐ ಥಿಂಕ್ ಈ ನ್ಯೂ ಫ್ಯೂಚರಲ್ಲಿ ಏನಾಗುತ್ತೆ ಅಂತ ಅವ್ರ ಮಾತು ಅವ್ರು ಕೇಳಬೇಕಿತ್ತು ಅಂತ ಒಂದು ಅನ್ನಿಸ್ತು ಸೊ ಅದಾದಮೇಲೆ ತುಂಬ ಅಬ್ಯೂಸಿವ್ ಆಗಿ ತುಂಬ ರೆಸ್ಪೆಕ್ಟ್ ಇಲ್ಲದೆ ಅದೇನೂ ಆ ಚಿತ್ ಒಡ್ಕೊಂಡು ವೀಕ್ ಇಟ್ ವಾಸ್ ನಾಟ್ ನೆಸಸರಿ ಅಂತ ಅನಿಸುತ್ತೆ ಸಿ ಎಲ್ರಿಗೂ ಮರ್ಯಾದೆ ಆಗಿರುತ್ತೆ ಎಲ್ರಿಗೂ ಅವ್ರಿಗೆ ಆದಂಥ ಸರ್ಪ್ರೆಸ್ಪೆಕ್ ಇರುತ್ತೆ ಯಾರೊಬ್ಬರು ಡೌನ್ ಆಗಿದ್ದಾರೆ ಅಂದ ತಕ್ಷಣ ಆಳವರು ಕಲ್ಲುವಂಥ ಎಂಥ ವರ್ಗ ಮಾಡುತ್ತೆ ಎರಡನೇ ವಿಚಾರ ಈ ವಿಷಯದಿಂದ ಸುದೀಪ್ ಸರ್ಗೆ ಬೇಜಾರಾಗಿರಲ್ಲ ಶಿವಣ್ಣನಿಗೆ ಬೇಜಾರಾಗಿರಲ್ವಾ ಪುನೀತ್ ಸರ್ ಬೇಜಾರಾಗ್ತಾ ಬೇಜಾರಾಗ್ತಾಯಿರತ್ತ ಆ ಮಣ್ಣನಿಗೆ ಬೇಜಾರಾಗ್ತಾ ಇರಲ್ಲ ವಿಜಿತ್ ಸರ್ಗೆ ಬೇಜಾರಾಗಿರಲ್ವಾ ಧನಾಯಂಜ್ಜಯ್ ಅವ್ರಿಗೆ ಬೇಜಾರಾಗಿರುತ್ತೆ ಎಲ್ರಿಗೂ ಬೇಜಾರಾಗಿರುತ್ತೆ ಆಫ್ಕೋರ್ಸ್ ನಮ್ಮ ಸೀನಿಯರ್ಸು ಈ ಥರ ಎಕ್ಸಾಂಪಲ್ ಸೆಟ್ ಮಾಡಿಲ್ಲ ಅಂದರೆ ಈಗ ಶಿವಣ್ಣನೇ ಆಗಲಿ ನಮ್ಮ ಅಂಕಲೇ ಆಗಲಿ ಸರ್ಗೆ ಹೀಗೆಲ್ಲ ಕೂಡ ಮಾತಾಡಿದ್ರು ಸೊ ಈ ಥರ ಎಕ್ಸಾಂಪಲ್ ನಮ್ಮ ಸೀನಿಯರ್ಸು ನಮಗೆ ಸೆಟ್ ಮಾಡಿಲ್ಲ ಈ ಥರ ಎಕ್ಸಾಂಪಲ್ನ ಸೆಟ್ ಮಾಡಬೇಕಾದ್ರೆ ಆ್ಯಕ್ಚುಲಿ ಎಲ್ಲ ಕಲಾವಿದ್ರೂ ಮಾತಾಡಬೇಕು ಈಗ ಇದನ್ನೇ ಸುದೀಪ್ ಸರ್ ಗ್ಯಾರೋ ಅಂದಿದ್ರೆ ಅಥವಾ ಪುನೀತ್ ಸರ್ ಗ್ಯಾರ ಅಂದಿದ್ರೆ ಎಲ್ಲರೂ ಮಾತಾಡ್ತಾ ಇದ್ದೀವಿ ಇಟ್ಸ್ ಇಟ್ಸ್ ಆರ್ ಟೈಮ್ ಟು ಟಾಕ್ ಬಿಕಾಸ್ ಇದು ಮಾತಾಡಲಿಲ್ಲ ಅಂದ್ರೆ ಇವಾಗ ಒಬ್ಬರಾಗಿದ್ದಾರೆ ಯಾರು ಜಾಸ್ತಿ ಚೆನ್ನಾಗ್ತಾರೆ ರಾಂಗ್ ಎಕ್ಸಾಂಪಲ್ ಆಗಿ